ಸ್ನೇಹಿತರೆ, ಶರಣು ಶರಣಾರ್ಥಿ. ನಮ್ಮ ನಾಡು ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಆಶಿಸುತ್ತೇವೆ. ನಾನು ಇಂದು ಹೇಳಲಿಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡುತ್ತಿರುವುದು ಕರ್ನಾಟಕದ ಪ್ರಮುಖ ಮಠಗಳಲ್ಲಿ ಒಂದಾದ ಗರಗದ ಶ್ರೀ ಜಗದ್ಗುರು ಮಡಿವಾಳೇಶ್ವರ ಶಿವಯೋಗಿಗಳ ಬಗ್ಗೆ ಸರಳವಾಗಿ, ಭಕ್ತಿಪೂರ್ಣವಾಗಿ, ಜೀವಂತವಾಗಿ ನಿಮ್ಮ ಮುಂದೆ ಇಡಲು ಪ್ರಯತ್ನ ಮಾಡಿದ್ದೇನೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಶತಮಾನಗಳ ಹಿಂದೊಂದು ಕಾಲದಲ್ಲಿ ಅದ್ಭುತ ಆತ್ಮಶಕ್ತಿಯುಳ್ಳ ಶಿವಯೋಗಿ ಶಿವಯೋಗಿಗಳಿದ್ದರು. ಅವರೇ ನಮ್ಮ ಗರಗದ ಮಡಿವಾಳೇಶ್ವರ ಶಿವಯೋಗಿಗಳು. ಅವರನ್ನು ಭಕ್ತಿಯಿಂದ ಜನಗಳು ಹನ್ನೆರಡನೇ ಶತಮಾನದ ಮಡಿವಾಳ ಮಾಚಿದೇವನ ಅವತಾರ ಮಡಿವಾಳೇಶ್ವರ, ಮಡಿವಾಳಜ್ಜ, ಅಪ್ಪ ಶಿವಯೋಗಿ ಎಂದು ಪ್ರೀತಿಯಿಂದ ಸಂಬೋಧಿಸುತ್ತಿದ್ದರು. ಮಡಿವಾಳೇಶ್ವರರು ಕ್ರಿಸ್ತ ಶಕ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಪರಮಾತ್ಮನ ಅನುಗ್ರಹದಿಂದ ಕಿತ್ತೂರಿನ ಚೌಕಿ ಮಠದಲ್ಲಿ ಜನಿಸಿ ಚೌಕಿ ಮಠದ ಹೂತೋಟದಲ್ಲಿ ಸರ್ಪಗಾವಲಿನ ಸರ್ಪಗಾವಲಿನಲ್ಲಿ ಹಸುಗೂಸೊಂದು ಆಡುತ್ತಿರುತ್ತದೆ. ಆ ಸರ್ಪಗಾವಲಿನ ದೇವಶಿಶುವನ್ನು ಕಂಡಂಥ ಮದಿ ಮಡಿವಾಳ ಸ್ವಾಮಿಗಳು ಸಂತೋಷದಿಂದ ಎತ್ತಿಕೊಳ್ಳುತ್ತಾರೆ. ಮಲ್ಲಸರ್ಜ ರುದ್ರಮ್ಮ ಚೆನ್ನಮ್ಮನ ಸಮ್ಮುಖದಲ್ಲಿ ಗುರು ಮಡಿವಾಳೇಶ್ವರರನ್ನು ತೊಟ್ಟಿಲಿಗೆ ಹಾಕಿ ಗುರು ಮಡಿವಾಳೇಶ್ವರರು ಎಂದು ನಾಮಕರಣ ಮಾಡುತ್ತಾರೆ. ಅವರ ಒಂದು ಲಾಲನೆ ಪೋಷಣೆ ಜವಾಬ್ದಾರಿಯನ್ನು ನಾಗಲಾಂಬಿಕಾ ತಾಯಿಗೆ ವಹಿಸಿಕೊಡುತ್ತಾರೆ. ಬಾಲ್ಯದಿಂದಲೂ ಬಾಲ ಲೀಲೆ ಲೀಲೆ ಬಾಲ ಲೀಲೆಗಳನ್ನು ಆಡುತ್ತಾ ಬೆಳೆಯುತ್ತಿದ್ದ ಮಡಿವಾಳ ಶಿವಯೋಗಿಗಳು ಒಂದು ದಿನ ಕಿತ್ತೂರಿನ ಅರಮನೆಯನ್ನು ತೊರೆದು ಚೌಕಿ ಮಠಕ್ಕೆ ಬಂದು ಹೂತೋಟದಲ್ಲಿ ಆಡುತ್ತಿರುವ ಆಡುತ್ತಿರುವಂತಹ ಸರ್ಪಗಳೊಡನೆ ಆಟ ಆಡುತ್ತಾರೆ. ಸರ್ಪಗಳೊಡನೆ ಆಟ ಆಡುತ್ತಿರುವುದನ್ನು ನೋಡಿದ ಬಾಲ ಮಡಿವಾಳೇಶ್ವರನ ಸಹಚರರು, ಜನಗಳು ಆಶ್ಚರ್ಯಚಕಿತರಾಗುತ್ತಾರೆ. ಮತ್ತೊಂದು ದಿನ ಚೌಕಿ ಮಠದಲ್ಲಿ ಒಬ್ಬ ಚರಮೂರ್ತಿಯ ಲಿಂಗ ಪೂಜೆಗೆಂದು ಕುಳಿತಾಗ ಆತನ ಲಿಂಗ ಅಪಹರಿಸಿದ ಬಾಲ ಮಡಿವಾಳೇಶ್ವರರನ್ನು ಪ್ರಭು ಸ್ವಾಮಿಗಳು ಹಿಡಿಯಲು ಹೋದಾಗ ಮಠದ ಆವರಣದಲ್ಲಿರುವಂತಹ ಬಾವಿಯನ್ನು ಹಾರುತ್ತಾರೆ. ವಿಚಿತ್ರ ಘಟನೆ ಎಂದರೆ ಬಾವಿಯಲ್ಲಿ ಹಾರಿದಂತಹ ಮಡಿವಾಳೇಶ್ವರರು ಅಡುಗೆ ಮನೆಯಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಇದನ್ನು ಕಂಡಂತಹ ಪ್ರಭು ಸ್ವಾಮಿಗಳು, ಚರಮೂರ್ತಿಗಳು, ಅಕ್ಕನಾಗಲಾಂಬಿಕಾ ಆಶ್ಚರ್ಯ ಆಶ್ಚರ್ಯಚಕಿತರಾಗಿ ನೋಡಿ ಮಡಿವಾಳೇಶ್ವರರನ್ನು ಮುದ್ದಾಡುತ್ತಾರೆ. ಬಾಲ ಮಡಿವಾಳೇಶ್ವರರನ್ನು ತಮ್ಮ ಬಾಲವ್ಯವಸ್ಥೆಯ ಶಿಕ್ಷಣವನ್ನು ಹಾನಗಲ ವೆಂಗೆ ಚನ್ನಬಸಪ್ಪ ಶಾಸ್ತ್ರಿ ಮತ್ತು ಕೊಳ್ಳಿ ರಂಗಾಚಾರ್ಯರಿಂದ ಕಿತ್ತೂರು ರಾಜಮಕ್ಕಳೊಡನೆ ಶಿಕ್ಷಣ ಪಡೆದು ಮೊದಲೇ ದೇವಶಿಶುವಾದಂತಹ ಮಡಿವಾಳೇಶ್ವರರು ಎಲ್ಲ ವಿದ್ಯೆಗಳನ್ನು ಅರಿತುಕೊಂಡಿರುತ್ತಾರೆ. ಹೀಗಾಗಿ ಮಡಿವಾಳೇಶ್ವರರು ಎಲ್ಲರಿಗಿಂತಲೂ ವಿಭಿನ್ನರಾಗಿರುತ್ತಾರೆ. ಒಂದು ದಿನ ಗೊನ್ನಗಾರದಲ್ಲಿ ಚಿದಂಬರ ದೀಕ್ಷಿತರು ಯಜ್ಞ ಕಾರ್ಯದಲ್ಲಿ ಯಜ್ಞಕ್ಕೆ ತುಪ್ಪದ ಕೊರತೆ ಉಂಟಾದಾಗ ದೀಕ್ಷಿತರು ಚಿಂತೆಯಲ್ಲಿ ಮಗ್ನರಾಗಿರುತ್ತಾರೆ. ದೀಕ್ಷಿತರು ಚಿಂತೆಯಲ್ಲಿ ಮಗ್ನರಾಗಿರುವುದನ್ನು ಕಂಡಂತಹ ಮಡಿವಾಳೇಶ್ವರರು ಮಲಪ್ರಭೆಯ ನೀರನ್ನು ತಂದು ತುಪ್ಪವನ್ನಾಗಿಸಿ ಯಜ್ಞ ಮುಗಿದ ನಂತರ ಮಲಪ್ರಭೆಗೆ ಸುರಿದು ಮತ್ತೆ ಮರಳಿ ನೀರನ್ನಾಗಿಸುತ್ತಾರೆ. ಮಡಿವಾಳೇಶ್ವರರು ಆದರೆ ಮಡಿವಾಳೇಶ್ವರರನ್ನು ಸಹಿಸದಂಥ ಬಾಪು ಸಾಹೇಬ ಮಡಿವಾಳೇಶ್ವರರನ್ನು ಹೇಗಾದರೂ ಮಾಡಲಿ ಸೋಸಿ ಸೋಲಿಸಲೇಬೇಕೆಂದು ಕುಟಿಲ ಯೋಜನೆ ರೂಪಿಸಿ ಆ ಕುಟಿಲ ಯೋಜನೆಗೆ ಪೂರಕವಾಗಿ ಕಿತ್ತೂರು ಕಲ್ಮಠಕ್ಕೆ ಉತ್ತರಾಧಿ ಉತ್ತರಾಧಿಕಾರಿಯಾಗಲು ಸ್ವಾಮಿ ಬೇಕೆಂದು ಬಾಪು ಸಾಹೇಬ ಜಿತೇಂದ್ರಿ ಪರೀಕ್ಷೆ ಮಾಡುತ್ತಾನೆ. ಸುಂದರ ಅರೆನಗ್ನ ಹೆಂಗಸರ ಕಾಮದೃಷ್ಟಿಗೆ ಬೀಳದೆ ಮಡಿವಾಳೇಶ್ವರರು ಆ ಜಿತೇಂದ್ರಿ ಪರೀಕ್ಷೆಯ ಜಯಗೊಳಿಸುತ್ತಾರೆ. ಆದರೆ ಮಡಿವಾಳೇಶ್ವರರನ್ನು ಹೇಗಾದರೂ ಮಾಡಲಿ ಸೋಲಿಸಲೇ ಸೋಲಿಸಲೇಬೇಕೆಂದು ಕುಳಿತಿರುವಂತಹ ಬಾಪು ಸಾಹೇಬ ಅವಮಾನವಾಗುತ್ತದೆ. ಕುಟಿಲ ಯೋಜನೆಗಳ ಹುಚ್ಚು ದೊರೆ ಬಾಪು ಸಾಹೇಬನ ಮತ್ತೊಂದು ಕುತಂತ್ರ ಯೋಜನೆಗೆ ಮಡಿವಾಳೇಶ್ವರರನ್ನು ಗಂಗಾಜಲ ತರಲು ಕಾಶಿಗೆ ಕಳಿಸುತ್ತಾರೆ. ಮಡಿವಾಳೇಶ್ವರರು ತಮ್ಮ ಆಪ್ತ ಶಿಷ್ಯ ಜಗಾತಿ ಬಸಲಿಂಗಪ್ಪನೊಂದಿಗೆ ಗಂಗಾಜಲ ತರಲು ಕಾಶಿಗೆ ಕ್ಷೇತ್ರಕ್ಕೆ ತೆರಳುತ್ತಾರೆ. ಆದರೆ ಮೊದಲೇ ಕುಟಿಲ ಯೋಜನೆಯೊಂದಿಗೆ ಕುಳಿತಿದ್ದ ಬಾಪು ಸಾಹೇಬ ಮಡಿವಾಳೇಶ್ವರರು ಗಂಗಾಜಲ ತರುವಷ್ಟರಲ್ಲಿ ಗಂದಿಗವಾಡದ ಗುರುಸಿದ್ಧ ಸ್ವಾಮಿಗಳನ್ನು ಪೀಠಕ್ಕೆ ಮಾಡಿ ಬಿಟ್ಟಿರುತ್ತಾರೆ. ಇದನ್ನು ಸುದ್ದಿ ತಿಳಿದಂಥ ಮಡಿವಾಳೇಶ್ವರರು ನೇರವಾಗಿ ಅರಕಮನೆ ಅರಮನೆಗೆ ಆಗಮಿಸುತ್ತಾರೆ. ಆದರೆ ಬಾಬು ಸಾಹೇಬ ಸೈನಿಕರಿಗೆ ಹೇಳಿ ಕೋಟೆ ಬಾಗಿಲನ್ನು ಮುಚ್ಚಿಸಿ ತೆರೆಯದಂತೆ ಆದೇಶ ಮಾಡುತ್ತಾನೆ. ರುದ್ರಮ್ಮ ಚೆನ್ನಮ್ಮರನ್ನು ಭೇಟಿಯಾಗಲು ಬಂದಂತಹ ಮಡಿವಾಳೇಶ್ವರರು ಕೋಟೆ ಬಾಗಿಲನ್ನು ಮುಚ್ಚಿದ್ದಕ್ಕಾಗಿ ನಿಮ್ಮ ಹಂಗ ಬೇಡೆಂದು ತೊಟ್ಟ ಬಟ್ಟೆ ಸುಟ್ಟು ಆ ಶಾಪವನ್ನಿಟ್ಟು ಅಲ್ಲಿಂದ ಹೊರಡುತ್ತಾರೆ. ಇದರಿಂದ ಕುಪಿತಗೊಂಡಂತಹ ಬಾಪು ಸಾಹೇಬ ಮಡಿವಾಳೇಶ್ವರರನ್ನು ಬಂಧಿಸಬೇಕೆಂದು ಸೈನಿಕರಿಗೆ ಆದೇಶವನ್ನು ನೀಡುತ್ತಾನೆ. ಬೆಳವಡಿಯ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ತಂಗಿದ್ದ ಮಡಿವಾಳೇಶ್ವರರನ್ನು ಸುತ್ತುವರೆದಂತಹ ಸೈನಿಕರು ಮಡಿವಾಳೇಶ್ವರರನ್ನು ಬಂಧಿಸುತ್ತಾರೆ. ಮೊದಲೇ ವ್ಯೋಮಕಾಯ ಶರೀರದ ಮಹಾನ್ ತಪಸ್ವಿ ಆದಂತಹ ಮಡಿವಾಳೇಶ್ವರರು ಗರ್ಭಗುಡಿಯ ಮೇಲಿನ ಕಲ್ಲನ್ನು ಸರಿಸಿ ಅಲ್ಲಿಂದ ತೆರಳುತ್ತಾರೆ. ಮುಂದೆ ಮಡಿವಾಳೇಶ್ವರರು ಸಂಚಾರ ಮಾಡುತ್ತಾ ಮಾಡುತ್ತಾ ಸೊಗಲ ಕ್ಷೇತ್ರಕ್ಕೆ ಬಂದು ಅಲ್ಲಿರುವಂತಹ ಗವಿಯಲ್ಲಿ ಹಲವು ದಿನಗಳವರೆಗೆ ಶಿವಯೋಗ ತಪಗೈದು ಪರಿಪೂರ್ಣ ಶಿವಯೋಗಿಯಾಗುತ್ತಾರೆ.
ಅಲ್ಲಿಂದ ಮತ್ತೆ ಸಂಚಾರ ಮಾಡುತ್ತಾ ಮಾಡುತ್ತಾ ಮಡಿವಾಳೇಶ್ವರರು ನೇಪಾಳಕ್ಕೆ ಹೋಗಿ ಅಲ್ಲಿರುವ ನೇಪಾಳ ಮಹಾರಾಜ ತನ್ನ ಆಸ್ಥಾನಕ್ಕೆ ಭವ್ಯ ಸ್ವಾಗತದೊಂದಿಗೆ ಗುರು ಮಡಿವಾಳೇಶ್ವರರನ್ನು ಬರಮಾಡಿಕೊಂಡು ಅವರಿಗೆ ಬಂಗಾರದ ಸಿಂಹಾಸನವನ್ನು ಬಳುವಳಿಯಾಗಿ ಕಾಣಿಕೆ ನೀಡುತ್ತಾನೆ. ಆದರೆ ನಿರಾಭಾರಿಯಾದಂತಹ ಮಡಿವಾಳೇಶ್ವರರು ಆ ವಜ್ರ ಖಚಿತವಾದಂತಹ ಬಂಗಾರದ ಸಿಂಹಾಸನವನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಅಲ್ಲಿರುವಂತಹ ಬಡವರಿಗೆ ಹಂಚುತ್ತಾರೆ. ಹೀಗೆ ಪ್ರವಾಸ ಮಾಡುತ್ತಾ ಮಾಡುತ್ತಾ ಭಕ್ತರನ್ನು ಉದ್ಧರಿಸಿ ಆಶೀರ್ವದಿಸುತ್ತಾ ಅವರಿಗೆ ಉಪದೇಶಗಳನ್ನು ನೀಡಿ ತಮ್ಮ ಅಂತಿಮ ದಿನಗಳನ್ನು ಕಳೆಯಲು ಗುರು ಮಡಿವಾಳೇಶ್ವರರು ಗರಗದ ಗ್ರಾಮಕ್ಕೆ ಆಗಮಿಸುತ್ತಾರೆ. ಹೀಗೆ ಒಂದು ದಿನ ಗುರು ಮಡಿವಾಳೇಶ್ವರರನ್ನು ಕಾಣಬೇಕೆಂದು ಬಹಳ ಹಂಬಲದಿಂದ ಗರಗಕ್ಕೆ ಆಗಮಿಸಿದಂತಹ ಸಿದ್ಧರನ್ನು ಬರಮಾಡಿಕೊಂಡು ಅವರನ್ನು ಹರಸಿ ಆಶೀರ್ವದಿಸಿ ಹುಬ್ಬಳ್ಳಿಯಲ್ಲಿ ನೆಲೆಸಿ ಆರೂಢನಾಗಿ ಬೆಳಗು ಎಂದು ಆಶೀರ್ವದಿಸಿ ಸಿದ್ಧಾರೂಢರನ್ನು ಹುಬ್ಬಳ್ಳಿಗೆ ಕಳಿಸಿಕೊಡುತ್ತಾರೆ. ಹೀಗೆ ಮತ್ತೊಂದು ದಿನ ಗರಗದ ಮಡಿವಾಳೇಶ್ವರರನ್ನು ಭೇಟಿಗೆಂದು ಬಂದ ನಾಗಲಿಂಗಜ್ಜನಿಗೆ ಮಡಿವಾಳೇಶ್ವರರು ಕದ ತೆಗೆದೇ ಇದ್ದಾಗ ಬೇಕಂತಲೇ ನೀರಿಗೆ ಬಂದಂತಹ ಹೆಣ್ಣು ಮಗಳನ್ನು ಬಾವಿಗೆ ತಳ್ಳಿ ಮಡಿವಾಳೇಶ್ವರನನ್ನು ಮಡಿವಾಳೇಶ್ವರರೇ ಆ ಹೆಣ್ಣು ಮಗಳನ್ನು ಬಾವಿಗೆ ತಳ್ಳಿದರೆಂದು ಊರ ಜನರನ್ನೆಲ್ಲ ಸೇರಿಸಿ ಹೇಳುತ್ತಾರೆ. ಇದನ್ನರಿತಂತಹ ಮಡಿವಾಳೇಶ್ವರರು ಬಾವಿಗೆ ಬಿದ್ದಂತಹ ಹೆಣ್ಣು ಮಗಳನ್ನು ಮೇಲಕ್ಕೆತ್ತಿ ತಮ್ಮ ಅಮೃತ ಹಸ್ತಮಸ್ತಕ ಸಂಯೋಗ ಮಾಡಿ ಆ ಹೆಣ್ಣು ಮಗಳನ್ನು ಬದುಕಿಸುತ್ತಾರೆ. ಹೀಗೆ ತಮ್ಮ ಜೀವನದ ಉದ್ದಕ್ಕೂ ಪವಾಡ ಮಾಡುತ್ತಾ ಬಂದ ಮಡಿವಾಳೇಶ್ವರರು ಗರಗದ ಪುಣ್ಯಕ್ಷೇತ್ರದಲ್ಲಿ ಹದಿನೇಳು ಫೆಬ್ರವರಿ ಸಾವಿರದ ಎಂಟುನೂರ ಎಂಬತ್ತೊಂದರಂದು ಜೀವಂತ ನಿರ್ವಿಕಲ್ಪ ಸಮಾಧಿಯೊಂದಿಗೆ ಬಯಲಲ್ಲಿ ಬಯಲಾಗುತ್ತಾರೆ. ಇದು ಸ್ನೇಹಿತರೆ, ಇವತ್ತಿನ ಗುರು ಮಡಿವಾಳೇಶ್ವರರ ನಡೆದು ಬಂದಂತಹ ದಾರಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶರಣು ಶರಣಾರ್ಥಿ.